ಆಮೇಲೆ ಅನ್ನಭಾಗ್ಯ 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 ಕಾರ್ಯಕ್ರಮ ಮಾನ್ಯ ಅಧ್ಯಕ್ಷರೇ, ಸಭಾಧ್ಯಕ್ಷರೇ, ಐದು ಐದು ಕೆ ಜಿ ಈಗ ಸಿಗ್ತಾ ಇದೆ. ಅದಕ್ಕೆ ಅದ್ರ ಮೇಲೆ ಇನ್ನೂ ಐದು ಕೆ ಜಿ ಕೊಡ್ತೀವಿ. ಯಾಕಂದ್ರೆ ಬಡವರು ಹೊಟ್ಟೆ ತುಂಬ ಊಟ ಮಾಡಬೇಕು, ಯಾರು ಹಸಿದು ಮಲಗಬಾರದು, ಕರ್ನಾಟಕ ಹಸಿವು ಮುಕ್ತ ರಾಜ್ಯ ಆಗಬೇಕು ಅಂತೇಳಿ ನಾವು ಇನ್ನೂ ಐದು ಕೆ ಜಿ ಕೊಡ್ತೀವಿ ಅಂತ ಹೇಳೋದು. ನೋಡಿ, ಪುನಃ ನಿಮ್ಮನ್ನ ಮಾತಾಡ್ಸಿದ್ನೇನ್ರಿ ನಾನು? ನಾನು ಈ ಕಡೆ ಕೇಳ್ತಾ ಇದ್ದೀನಿ.
ಯತ್ನಾಳ್ರೆ,
ಏ ಈಗ ನಾನು ಈ ಕಡೆ ಹೇಳ್ತಾ ಇದ್ದೀನಿ ನೋಡ್ರಪ್ಪ,
ಯತ್ನಾಳ್ರೆ,
ಆ ಕಡೆ ಕೇಳದೆ ಹೇಳದೆ ನಿಮ್ಮನ್ನು ನೋಡೋದೇ ಇಲ್ಲ ನಾನು.
ಬೇಡವಾ?
ಯತ್ನಾಳ್ರೆ, ಕೂತ್ಕೊಳ್ಳಿ ಈಗ ನೀವು.
ಎಲ್ಲಿ ಹೋಯ್ತು Siddaramaiah ನಿಮ್ಮ ನೀವು ಕೊಟ್ಟಿದ್ದು?
ಸುಮ್ಮನೆ ಕೇಳ.
ಐದು ಕೆಜಿ ಮೋದಿ ಇದು.
ಯತ್ನಾಳ್ ಯಾವ ರೀತಿ ಮಾತಾಡಿದ್ರೆ ಏನ್ ಮಾತಾಡ ಸೀನಿಯರ್ ಮೆಂಬರ್ಸ್ ಆಗಿ?
ಮಾನ್ಯ ಅಧ್ಯಕ್ಷರೇ, ಈ ಯತ್ನಾಳ್ ಅವರು ಕೇಂದ್ರದಲ್ಲಿ ಬೇರೆ ಮಂತ್ರಿ ಆಗಿದ್ರಿ ನೀವು.
ಏ ಸೀರಿಯಸ್ನೆಸ್ ಏನಾದ್ರು ಬೇಕಲ್ಲ, ಇದು ನಾಟಕ ಕಂಪನಿ ತರ ಆಗ್ತದೆ ಇಲ್ಲಿ.
ಏನ್ರಿ ಹಿಂಗೆ ನಿಮ್ಮ ನರೇಂದ್ರ ಮೋದಿ ಅವರು ಮಾತಾಡುವಾಗ ಯಾರು ಎದ್ದೇಳ್ತಾರ? ಹ ಪಾರ್ಲಿಮೆಂಟ್ ನಲ್ಲಿ ಎದ್ದೇಳ್ತಾರೇನ್ರಿ ಅವರು?
ನಿಮ್ಮ ನರೇಂದ್ರ ಮೋದಿ ಅವ್ರು ಮಾತಾಡಿ ಕೆಟ್ಟ ಗದ್ದಲ ಮಾಡ್ತೀರಿ.
ಈ ಸಾರಿ ಲೋಕಸಭೆಯಲ್ಲಿ ಭಾಷಣ
ಒಬ್ಬರು ಪ್ರಧಾನಮಂತ್ರಿ ಮಾತಾಡುವಾಗ ಹೆಂಗಿರ್ಬೇಕು
ಆಯ್ತು
ಮಾಡಿದ್ದು, ರಾಜ್ಯಸಭೆಯಲ್ಲಿ ಭಾಷಣ ಮಾಡಿದ್ದು ಎರಡೂ ಪ್ರೆಸಿಡೆಂಟ್ ಅಡ್ರೆಸ್ ಮೇಲೆ ಭಾಷಣ ಮಾಡಿದ್ರು.
ಶಿಷ್ಟಾಚಾರ ಗೊತ್ತಿಲ್ಲ ಕಾಂಗ್ರೆಸ್ನವ್ರಿಗೆ. ಅದೇ ಶಿಷ್ಟಾಚಾರ ಇದೆಯಾ? ನಾನಲ್ಲ ನಾನಲ್ಲ.
ಬರೀ ರಾಜಕೀಯ ಭಾಷಣ.
ಯತ್ನಾಳ್ ಕೂತ್ಕೊಳ್ಳಿ ಅವ್ರೆ.
ಯಾರು ಎದ್ದೇಳಿದ್ರ? ಕೇಳಲಿಲ್ಲ. ನರೇಂದ್ರ ಮೋದಿಯವರು ಭಾಷಣ ಮಾಡಿದ್ರು, ಇಡೀ ಇಡೀ ಸದನ ಕೇಳ್ತು. ನೀವು ನನ್ನ ಭಾಷಣ ಕೇಳಕ್ಕೆ ತಯಾರಾಗಿಲ್ಲ, ಏನ್ ಮಾಡಕ್ಕಾಗತ್ತೆ? ಬೇಡ ಬೇಡ ಕೇಳಬೇಡಿ. ನಾನು ಇವ್ರಿಗೆ ಹೇಳ್ತೀನಿ, ನಾನು ಇವ್ರಿಗೆ ಇಲ್ಲಿ ಜಾಸ್ತಿ ಜನ ಇದ್ದಾರೆ, ಇವ್ರಿಗೆ ಹೇಳ್ತೀನಿ ನಾನು.
ಇದು ಮಾನವೀಯ ಸಂದೇಶದ ಜನವಾಹಿನಿ.